24 ಕೋಟಿಯ ನ್ಯೂ ಇಯರ್ ಡ್ರಗ್ಸ್ ಅನ್ನ ಜಪ್ತಿ ಮಾಡಲಾಗಿದೆ. ಈ ಹೊಸ ವರ್ಷ ಬಂತು ಅಂದರೆ ಸಾಕು, ಅಲ್ಲಲ್ಲಿ ಡ್ರಗ್ಸ್ ಹಾಗೂ ಒಂದಷ್ಟು ಗಾಂಜಾ ಮಾಫಿಯಾಗಳು ನಡೀತಾ ಇರ್ತಾವಲ್ಲ, ಅಲ್ಲಲ್ಲಿ ಆ ಅಡ್ಡೆಗಳ ಮೇಲೆ ಕಣ್ಣಿಟ್ಟಿರ್ತಾರೆ ಪೊಲೀಸರು. ಸದ್ಯ ಈಗ 24 ಕೋಟಿ ರೂಪಾಯಿನ ಡ್ರಗ್ಸನ್ನು ಜಪ್ತಿ ಮಾಡ್ಕೊಂಡಿದ್ದಾರೆ. ಎಲ್ಲಿ ಏನು ಅಂತ ನೋಡೋಣ. ವೀಸಾ ಅವಧಿ ಮುಗಿದ ಬಳಿಕನೂ ಕೂಡ ನಗರದಲ್ಲಿ ಅಕ್ರಮವಾಗಿ ವಾಸವಾಗಿದ್ದುಕೊಂಡು ಡ್ರಗ್ಸ್ ಪೆಡ್ಲಿಂಗ್ನಲ್ಲಿ ತೊಡಗಿದ್ದಂಥ ವಿದೇಶಿ ಪ್ರಜೆಯನ್ನ ಸಿಸಿಬಿಯ ಮಾದಕ ದ್ರವ್ಯ ನಿಗ್ರಹ ದಳದ ಪೊಲೀಸರು ಬಂಧಿಸಿದ್ದಾರೆ. 23.74 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ವಸ್ತುಗಳನ್ನು ಅಥವಾ ಮಾದಕ ವಸ್ತುಗಳನ್ನು ಜಪ್ತಿ ಮಾಡಿರೋದು. ಯಲಹಂಕದ ಸ್ವರ್ಣ ಎಕ್ಲೇವ್ನಲ್ಲಿ ವಾಸವಾಗಿದ್ದಂಥ ನೈಜೀರಿಯಾ ಪ್ರಜೆ ಎಜೈಕ್ ನೆಕ್ಸೋ ಅಂತೇಳಿ 48 ವರ್ಷ, ಜೊತೆಗೆ ಆತನಿಂದ 11.640 ಕೆಜಿ MDMA crystals ಹಾಗೂ 1040 ಎಕ್ಸ್ಟೆಸಿ ಮಾತ್ರೆಗಳು ಮತ್ತು 2235 ಕೆಜಿ ಡ್ರಗ್ಸ್ ತಯಾರಿಕೆಯ ಕಚ್ಚಾ ಸಾಮಗ್ರಿ ಸೇರಿದಂತೆ ಈ ಒಂದಷ್ಟು ವೆಯ್ಟೇಜ್ ಇರುವಂಥ ಯಂತ್ರವನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರಂತೆ. ನಗರ ಪೊಲೀಸ್ ಕಮಿಷನರ್ ಆಗಿರುವಂಥ ಸೀಮಂತ್ ಕುಮಾರ್ ಸಿಂಗ್ ಅವರು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ನೋಡಿ, ಆಲ್ಮೋಸ್ಟ್ ಈ ಡ್ರಗ್ಸ್ ಪೆಡ್ಲರ್ ಅಂತ ಬಂದಾಗ ನೈಜೀರಿಯಾದವರೇ ಇರ್ತಾರೆ. ಇತ್ತೀಚೆಗೆ ಅರೆಸ್ಟ್ ಆದವರು ಕೂಡ ಹಾಗೇನೆ. ಈ 6 ತಿಂಗಳ ಹಿಂದೆನೂ ಕೂಡ ಅರೆಸ್ಟ್ ಆಗಿದ್ರು ಒಬ್ಬರು ಮಹಿಳೆ, ಅವರು ಕೂಡ ಅದೇ ರೀತಿಯಾಗಿ ನೈಜೀರಿಯಾದಿಂದನೇ ಬಂದವರು. ನೈಜೀರಿಯಾದಿಂದ ಬಂದು ಬೇರೆ ಬೇರೆ ಕಡೆಯಿಂದ ಅವರು ಸಪ್ಲೈ ಮಾಡಿಕೊಂಡು ಇಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ. ಹೀಗಾಗಿ ಡ್ರಗ್ಸ್ ವ್ಯಸನಗಳು ಹೆಚ್ಚಾಗ್ತಾ ಇರೋದ್ರಿಂದ, ಅದರಲ್ಲೂ ಕೂಡ ನ್ಯೂ ಇಯರ್ ಹತ್ರದಲ್ಲೇ ಇರೋದ್ರಿಂದ ಪೊಲೀಸರೀಗ ಕಣ್ಣಿಟ್ಟಿದ್ದಾರೆ. 11 ತಿಂಗಳಲ್ಲಿ 130 ಕೋಟಿ ಡ್ರಗ್ಸನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ನಗರದ ವಿವಿಧೆಡೆ ಕಾರ್ಯಾಚರಣೆ ನಡೆಸಿ ಕಳೆದ 11 ತಿಂಗಳಲ್ಲಿ 113 ಕೋಟಿ ರೂಪಾಯಿ ಮೌಲ್ಯದ ಮಾದಕ ವಸ್ತು ಜಪ್ತಿಯಾಗಿದೆ ಅಂತೇಳಿ ನಿನ್ನೆ ಮಾಹಿತಿ ಕೊಟ್ಟಿದ್ದಾರೆ. ಹಲವರನ್ನ ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ. ಡ್ರಗ್ಸ್ ನಿಯಂತ್ರಣಕ್ಕಾಗಿ ವಿಶೇಷ ಅಭಿಯಾನ ಕೂಡ ನಡೀತಾ ಇದೆ. ನಗರ ಪೊಲೀಸರು ಸಿಸಿಬಿಯ ಮಾದಕ ದ್ರವ್ಯ ನಿಗ್ರಹ ದಳ ಕಾರ್ಯಾಚರಣೆ ನಡೆಸ್ತಾ ಇದೆ ಅಂತೇಳಿ ನಗರ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದಷ್ಟು ಪೇರೆಂಟ್ಸ್ ಏನಿದ್ದಾರೆ ಅವರ ಮಕ್ಕಳ ಮೇಲೆ ನಿಗಾ ವಹಿಸಬೇಕಾಗುತ್ತೆ. ಅಷ್ಟೇ ಅಲ್ಲ, ಕೆಲವರು ಉದ್ಯೋಗಿಗಳು ಕೂಡ ಬೇರೆ ಬೇರೆ ಕಡೆ ಏನು ಉದ್ಯೋಗ ಮಾಡ್ತಿರ್ತಾರೆ, ಅವರು ಕೂಡ ಒಂದಷ್ಟು ನಿಗಾ ವಹಿಸಬೇಕಾಗುತ್ತೆ. ಅವ್ರ ಮನೆಯಿಂದ ಯಾರು ಉದ್ಯೋಗಕ್ಕೆ ಹೋಗ್ತಾ ಇರ್ತಾರೆ ಅವರು. ಯಾಕೆಂದರೆ ಕೆಲವರು ಡ್ರಗ್ಸ್ ತೆಗೆದುಕೊಳ್ತಾರೆ, MDMA ಮಾತ್ರೆಗಳನ್ನ ತೆಗೆದುಕೊಳ್ತಾರೆ. ಈ ಡ್ರಗ್ಸ್ ಅಂತ ಬಂದಾಗ ಬರೀ ಪೌಡ್ರ್ ರೂಪದಲ್ಲಲ್ಲ, ಬೇರೆ ಬೇರೆ ರೂಪದಲ್ಲೂ ಕೂಡ ಇರುತ್ತೆ. ಏನು ತೆಗೆದುಕೊಳ್ತಿದ್ದಾರೆ, ಏನು ಮಾಡ್ತಿದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ, ಯಾರನ್ನ ಭೇಟಿ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಕಣ್ಣಿಟ್ಟರೆ ಈ ರೀತಿಯಾಗಿ ಮಾದಕ ವ್ಯಸನಿಗಳಾಗೋದನ್ನು ತಪ್ಪಿಸಬಹುದು. ಪೊಲೀಸರಿಗೆ ಎಷ್ಟು ಜವಾಬ್ದಾರಿ ಇರುತ್ತೋ ಕುಟುಂಬಸ್ಥರಿಗೂ ಕೂಡ ಅಷ್ಟೇ ಜವಾಬ್ದಾರಿ ಇರಬೇಕಾಗುತ್ತೆ.